ದುರ್ಯೋಧನ ಯುದ್ಧಕ್ಕೆ ಅಂತ ಯುದ್ಧಭೂಮಿಗೆ ಬಂದ ಮೇಲೆ ಪಾಂಡವರ ಸೇನೆಯನ್ನು ನೋಡಿ ತನ್ನ ಆತ್ಮಸ್ಥೈರ್ಯವನ್ನು ಕಳ್ಕೊಳ್ತಾ ಇದ್ದಾನೆ. ಕಳೆದ ಶ್ಲೋಕಗಳಲ್ಲಂತೂ ಎದುರಾಳಿ ಪಡೆಯಲ್ಲಿರುವಂತಹ ವೀರ ಸೇನಾನಿಗಳನ್ನು ಪಟ್ಟಿ ಮಾಡ್ತಾನೇ ಹೋಗ್ತಿದ್ದಾನೆ. ಮುಂದಿನ ಶ್ಲೋಕದಲ್ಲೂ ಕೂಡ ದುರ್ಯೋಧನ ಇನ್ನಷ್ಟು ವೀರರ ಹೆಸರುಗಳನ್ನು ಹೇಳೋಕಿದ್ದಾನೆ. ಆ ಹೆಸರುಗಳು ಯಾರದ್ದು ಅನ್ನೋದನ್ನು ನೋಡೋಣ ಬನ್ನಿ ಭಗವದ್ಗೀತೆಯ ಅಧ್ಯಾಯ 1 ಶ್ಲೋಕ 6ರಲ್ಲಿ.
ಯುಧಾಮನ್ಯುಶ್ಚ ವಿಕ್ರಾಂತ ಉತ್ತಮೌಜಾಶ್ಚ ವೀರ್ಯವಾನ್ ಸೌಭದ್ರೋ ದ್ರೌಪದೇಯಾಶ್ಚ ಸರ್ವ ಏವ ಮಹಾರಥಾಃ.
ಪಾಂಡವ ಸೇನೆಯನ್ನು ಕಂಡು ಅಂತರಂಗದಲ್ಲಿ ಗಾಬರಿಗೊಂಡ ದುರ್ಯೋಧನ ಒಂದೇ ಮನೆಯಿಂದ ಬಂದ ಪ್ರತಿಯೊಬ್ಬ ವ್ಯಕ್ತಿಯ ಬಗ್ಗೆ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇದ್ದಾನೆ. ಯುಧಾಮನ್ಯು ಹಾಗೂ ಉತ್ತಮೋಜ ಇವರು ದ್ರುಪದನ ಇನ್ನಿಬ್ಬರು ಮಕ್ಕಳು. ಇವರನ್ನ ದುರ್ಯೋಧನ ವೀರ ನಡೆಯುಳ್ಳ ವಿಕ್ರಾಂತರು ಅಂತ ಕರೀತಾ ಇದ್ದಾನೆ. ಇಷ್ಟೇ ಅಲ್ಲ, ಆತ ಸುಭದ್ರೆಯ ಮಗ ಅಭಿಮನ್ಯು ಹಾಗೂ ಇನ್ನೂ ಪ್ರಾಯಪ್ರಬುದ್ಧರಲ್ಲದ ಸುಮಾರು 13ರಿಂದ 18 ಪ್ರಾಯದ 5 ಮಂದಿ ದ್ರೌಪದಿಯ ಮಕ್ಕಳನ್ನು ಮಹಾರಥರು ಅಂತ ಸಂಬೋಧಿಸ್ತಾ ಇದ್ದಾನೆ. ಇಲ್ಲಿ ಸ್ಪಷ್ಟವಾಗಿ ನಾವು ತಿಳ್ಕೊಳ್ಬೇಕಾದ್ದು ಏನಂತಂದರೆ, ಒಮ್ಮೆ ನಾವು ಭಯಕ್ಕೆ ಒಳಪಟ್ಟರೆ ನಮಗೆ ಹಗ್ಗ ಕೂಡ ಹಾವಿನಂತೆ ಕಾಣಕ್ಕೆ ಶುರುವಾಗತ್ತೆ. ಇಂತಹ ಸಂದರ್ಭದಲ್ಲಿ ನಮ್ಮಲ್ಲಿರುವ ನಿಜವಾದ ಸಾಮರ್ಥ್ಯ ಕೂಡ ವ್ಯರ್ಥ ಆಗತ್ತೆ. ದುರ್ಯೋಧನನ ಹತ್ರ 11 ಅಕ್ಷೋಹಿಣಿ ಸೈನ್ಯ ಇದ್ದರೂ ಕೂಡ ಯುದ್ಧಕ್ಕೆ ಮೊದಲು ತನ್ನ ಸೈನ್ಯವನ್ನು ಹುರಿದುಂಬಿಸೋದನ್ನು ಬಿಟ್ಟು ದುರ್ಯೋಧನ ಪಾಂಡವ ಸೈನ್ಯದಲ್ಲಿನ ವೀರರ ಬಗ್ಗೆ ಮಾತಾಡ್ತಿರೋದು ಸ್ಪಷ್ಟವಾಗಿ ಅವನ ಮನಸ್ಥಿತಿಯನ್ನು ತೋರಿಸ್ತಾ ಇದೆ. ಆತ ಇಲ್ಲಿ 11 ಮಂದಿ ವೀರರ ಹೆಸರನ್ನು ಹೇಳಿರೋದು ನಾವು ಗಮನಿಸಬೇಕು. ಆ 11 ಜನ ವೀರರು ಸಾತ್ಯಕಿ, ವಿರಾಟ, ದ್ರುಪದ, ಧೃಷ್ಟಕೇತು, ಚೇಕಿತಾನ, ಕಾಶಿರಾಜ, ಪುರುಜಿತ್, ಕುಂತಿಭೋಜ, ಶೈಭ್ಯ, ಯುಧಾಮನ್ಯು ಹಾಗೂ ಉತ್ತಮೌಜ. ದುರ್ಯೋಧನನ ಹತ್ರ 11 ಅಕ್ಷೋಹಿಣಿ ಸೈನ್ಯವನ್ನು ಪ್ರತಿನಿಧಿಸುವಂತಹ ವೀರರಿದ್ದರೂ ಕೂಡ ಅವನಿಗೆ 7 ಅಕ್ಷೋಹಿಣಿ ಸೈನ್ಯ ಇರುವಂತಹ ಪಾಂಡವ ಸೈನ್ಯದಲ್ಲಿರುವ 11 ಮಂದಿ ವೀರರು ಎದ್ದು ಕಾಣಿಸ್ತಾ ಇದ್ದಾರೆ. ಭಗವಂತನಿಂದ ದೂರ ನಿಂತ ಅಧರ್ಮಿಯಾದ ಪ್ರತಿಯೊಬ್ಬರ ಪಾಡು ಕೂಡ ಇಷ್ಟೇ ಅಂತ ಹೇಳಬಹುದು.
ಅವರು ಯಾವತ್ತೂ ಅಂತರಂಗದ ಭಯದಲ್ಲೇ ಬದುಕ್ತಾರೆ ಮತ್ತು ಆ ಭಯವನ್ನು ಮುಚ್ಚಿಡೋಕೆ ಇಲ್ಲ ಸಲ್ಲದ ಮಾತುಗಳನ್ನಾಡ್ತಾರೆ. ಒಬ್ಬ ದುಷ್ಟ ಕೆಟ್ಟದಾಗಿ ಗೌರವ ಕೊಡದೆ ಮಾತಾಡ್ತಾನೆ ಅಂತಂದರೆ ಅವನು ಅಂತರಂಗದಲ್ಲಿ ತುಂಬ ಭಯಭೀತನಾಗಿದ್ದಾನೆ ಅಂತಲೇ ಅರ್ಥ. ಅಂಥವರಲ್ಲಿ ಎಷ್ಟೇ ಶಕ್ತಿ ಇದ್ದರೂ ಕೂಡ ಅದು ಯಾವತ್ತೂ ಅವರ ರಕ್ಷಣೆ ಮಾಡೋದೇ ಇಲ್ಲ. ಯಾಕೆ ಅಂದರೆ ಅವರಿಗೆ ತಮ್ಮ ಶಕ್ತಿಯ ಬಗ್ಗೆ ಆತ್ಮವಿಶ್ವಾಸ ಇರೋದೇ ಇಲ್ಲ. ಇದು ನಾವು ಇಲ್ಲಿ ನೋಡಬೇಕಾದಂಥ ಮನಃಶಾಸ್ತ್ರೀಯ ವಿಚಾರ. ಇನ್ನೂ ಮುಂದುವರೆದಂತೆ ದುರ್ಯೋಧನ ಇನ್ನೂ ಮಾತಾಡ್ತಾ ಇದ್ದಾನೆ. ಮುಂದಿನ ಶ್ಲೋಕ ಅಧ್ಯಾಯ 1 ಶ್ಲೋಕ 7.
ಅಸ್ಮಾಕಂ ತು ವಿಶಿಷ್ಟಾಃ ಏತಾನ್ ನಿಬೋಧ ದ್ವಿಜೋತ್ತಮ ನಾಯಕಾಃ ಮಮ ಸೈನ್ಯಸ್ಯ ಸಂಜ್ಞಾ ಅರ್ಥಂ ತಾನ್ ಬ್ರವೀಮಿ ತೇ.
ಒಬ್ಬ ವೀರ ಅಂತನ್ಸ್ಕೊಂಡವನು ತನ್ನ ಶಕ್ತಿ ಸಾಮರ್ಥ್ಯ ಕಡಿಮೆ ಇದ್ದರೂ ಕೂಡ ಯುದ್ಧ ಕಾಲದಲ್ಲಿ ಯುಕ್ತಿಯಿಂದ ಕಾರ್ಯನಿರ್ವಹಿಸಬೇಕು, ನಿರ್ವಹಿಸ್ತಾನೆ ಕೂಡ. ಮುಂದಾಳುವಾದವನು ತನ್ನ ಸೈನ್ಯವನ್ನು, ತನ್ನ ಹಿಂಬಾಲಕರನ್ನು ಹುರಿದುಂಬಿಸ್ತಾನೆ. ತಾವು ತಮ್ಮ ಶತ್ರು ಸೈನ್ಯಕ್ಕಿಂತ ಶಕ್ತಿವಂತರು ಅನ್ನುವಂಥ ಆತ್ಮವಿಶ್ವಾಸವನ್ನು ತನ್ನ ಸೈನ್ಯದಲ್ಲಿ ತುಂಬುತ್ತಾನೆ. ಆದರೆ ಇಲ್ಲಿ ದುರ್ಯೋಧನ ತನ್ನ ಸೇನಾಧಿಪತಿ ಭೀಷ್ಮರಲ್ಲಿ ಪರಾಮರ್ಶೆ ಮಾಡೋದನ್ನು ಬಿಟ್ಟು ಆಚಾರ್ಯ ದ್ರೋಣರ ಹತ್ರ ಹೋಗಿ ಶತ್ರು ಸೈನ್ಯದ ವೀರರ ಬಗ್ಗೆ ವಿಶಿಷ್ಟವಾಗಿ ಮಾತನಾಡ್ತಾ ಇದ್ದಾನೆ. ಅದರ ಜೊತೆ ನಿಮಗೆ ಗೊತ್ತಿರಲಿ ಅಂತ ನಮ್ಮ ಸೈನ್ಯದ ಮುಂದಾಳುಗಳು ಯಾರ್ಯಾರಿದ್ದಾರೆ ಅಂತ ಹೇಳ್ತೀನಿ ಕೇಳಿ ಅಂತ ದ್ರೋಣಾಚಾರ್ಯರ ಹತ್ರ ಹೇಳ್ತಿದ್ದಾನೆ ದುರ್ಯೋಧನ. ಹಾಗಾದರೆ ಆ ಕೌರವರ ಸೈನ್ಯ ಮುಂದಾಳುಗಳು ಯಾರು ಅನ್ನೋದನ್ನು ಮುಂದಿನ ಶ್ಲೋಕದಲ್ಲಿ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ.